Hi hello good morning. ನಾನು ಆರಾಮಿದ್ದೀನಿ, ನೀವೇ ಆರಾಮಿದ್ದೀರ ಅಂತ ತಿಳ್ಕೊಂತ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಎಗ್ ರೈಸ್ ಮಾಡ್ತಾ ಇದ್ದೀನಿ. ಎಗ್ ರೈಸಿಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಗ್ ರೈಸಿಗೆ ಬೇಕಾಗುವಂಥದ್ದು ಐದು ಮೊಟ್ಟೆ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಗ್ಗರಣೆಗೆ ಎರಡು ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಅರಿಶಿನ ಪುಡಿ, ಉಪ್ಪು, egg rice masala, food colour, ಒಣ ಖಾರದ ಪುಡಿ. ಬನ್ನಿ ಫ್ರೆಂಡ್ಸ್ ಮಾಡೋಣ. ನೋಡಿ ಇವಾಗ ಬಾಳ್ಗೆನ ಇಟ್ಟಿನಿ, ಗ್ಯಾಸನ್ನು ಹಚ್ತಾ ಇದ್ದೀನಿ. ಒಂದ್ ಸ್ವಲ್ಪ ಅಷ್ಟೇ ಆಯಿಲ್ ಹಾಕೊಂತೀನಿ ಮೊಟ್ಟೆ ಹುರಿಯೋಕೆ. ಆಮೇಲಿಂದ ಮೊಟ್ಟೆ ಹುರಿದು ಒಂದ್ ಸೈಡಿಗೆ ತೆಗೆದು ಆಮೇಲೆ ಎಗ್ ರೈಸ್ ಮಾಡೋದು ಈಸಿ ಮೆಥಡ್ ಅಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನೀವು ಮನೆಯಲ್ಲಿ ಈಸಿಯಿಂದ ಮಾಡ್ಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ಹೋಟೆಲ್ ಸ್ಟೈಲಲ್ಲಿ ಈ ತರ ಮೊಟ್ಟೆಯನ್ನು ಹುರಿತಾ ಇದ್ದೀನಿ. ಮೊಟ್ಟೆ ಹುರಿದ್ಮೇಲೆ ಅದಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ಸೇರ್ಸೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಮೊಟ್ಟೆಯನ್ನ ಹುರಿಬೇಕು. ಮೊಟ್ಟೆ ಹುರಿದಾದ ನಂತರ ಅದಕ್ಕೆಲ್ಲ ಬೇಕಾಗುವ ಸಾಮಗ್ರಿಗಳನ್ನ ಸೇರ್ಸೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಒಂದ್ ಬಾಳ್ಗಿಗೆ ಎಣ್ಣೆ ಹಾಕಿದೀನಿ. ಇವಾಗ ನೋಡಿ ಎಣ್ಣೆ ಕಾದಿದೆ. ಇವಾಗ ಹಸಿಮೆಣಸಿನ್ಕಾಯಿ ಎರಡು ಹಾಕ್ತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದ ನಂತರ ಒಣ ಖಾರದ ಪುಡಿ, ಉಪ್ಪು, ಅರಿಶಿನ, ಎಗ್ ರೈಸ್ ಮಸಾಲ ಎಲ್ಲ ಹಾಕಿ ಫ್ರೈ ಮಾಡೋಣ. ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ, ಎಗ್ ರೈಸ್ ಮಸಾಲ ಹಾಕ್ತಾ ಇದ್ದೀನಿ, ಅರಿಶಿನ ಪುಡಿ, ಒಂದ್ ಸ್ವಲ್ಪ food masala, food colour sorry, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಫ್ರೈ ಮಾಡೋಣ. ಇದು ಈಸಿ ಮೆಥಡ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ನೀವು ಮನೇಲಿ ಮಾಡಿ. ಇವಾಗ ಹುರಿದಿರುವಂತ ಮೊಟ್ಟೆಯನ್ನು ಇದಕ್ಕೆ ಸೇರಿಸೋಣ. ಇಟ್ಟಿದ್ದೇನಾ, ಈಗ ಅದಕ್ಕೆ ಮಿಕ್ಸ್ ಮಾಡಿ ನೋಡಿ, ಈ ತರ ಮಿಕ್ಸ್ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ಅನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಈಗ ತಾನೇ ಅನ್ನ ಮಾಡಿ ಇಟ್ಟಿದ್ದೆ, ಬಿಸಿ ಅನ್ನ. ಅದನ್ನ ಮಸಾಲೆ ಒಳಗೆ ಎಗ್ ರೈಸ್ ಮಸಾಲೆ ಮಾಡಿ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ.
ನೋಡಿ, ಈಸಿ ಮೆಥಡಲ್ಲಿ ಮಾಡೀನಿ. ನೀವು ಮನೆಯಲ್ಲಿ ಈ ಥರ ಹತ್ತೇ ಹತ್ತು ನಿಮಿಷದಲ್ಲಿ ಎಗ್ ರೈಸ್ ಮಾಡ್ಬೋದು. ಈ ಥರ ಮಿಕ್ಸ್ ಮಾಡ್ರಿ. ಹೋಟೆಲ್ ಸ್ಟೈಲಲ್ಲಿ ಮಾಡೀನಿ ನಾ. ನೀವು ಮನೆಯಲ್ಲಿ ಒಮ್ಮೆ ಮಾಡಿ ಫ್ರೆಂಡ್ಸ್. ನೋಡಿ, ಎಷ್ಟು ಫುಡ್ ಕಲರ್ ಹಾಕಿದ ಕೂಡಲೇ ಹೋಟೆಲಲ್ಲೆಲ್ಲ ಫುಡ್ ಕಲರ್ ಹಾಕ್ತಾರೆ. ಅದಕ್ಕೆ ನಾನು ಇವತ್ತು ಫುಡ್ ಕಲರ್ನ ಸೇರಿಸಿದ್ದೀನಿ. ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಎರಡು ದಿನ ಮೊಬೈಲ್ ಸರಿ ಇರಲಿಲ್ಲ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊರಿ. ಇವತ್ತು ಇಸ್ಕೊಂಬಂದಿದ್ದೀನಿ ಮೊಬೈಲ್. ಇವತ್ತಿಂದ ನಾನು ಒಂದಿನ ತಪ್ಪಿಸ್ದಂಗೆ ವಿಡಿಯೋ ಮಾಡ್ತೇನೆ. ನೋಡಿ, ಈ ರೀತಿ ಚೆನ್ನಾಗಿ ಕಲಸ್ಕೋಬೇಕು. ಕಲಸಿದ್ಮೇಲೆ ಬರ್ರಿ ಒಂದು ಪ್ಲೇಟಿಗೆ. ನೋಡಿ ಫ್ರೆಂಡ್ಸ್, ಎಗ್ ರೈಸ್ ರೆಡಿ ಇದೆ. ನೀವು ಮನೆಯಲ್ಲಿ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ like, share, comment and subscribe ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.